ಏನು ಏನು ಮನಿನ ನರ್ಕ ಮಾಡ್ಬೇಕಂತ ಏನಾರ ಹೊಂಟಿ ಏನ್ ನೀನು?
ನರ್ಕ ಏನ್ರಿ? ಮತ್ ನನ್ನ ಮಗ ಹಿಂಗ ಇರ್ಬೇಕನ?
ಹಾ, ಇಲ್ಲ, ಗಂಡ ಹೆಂಡತಿ ಬ್ಯಾರೆ ಆಗ್ಯಾರ, ಕೂಡಿಸ್ಬೇಕನ್ನೋದಿಲ್ಲ ನಿನ್ ತಲ್ಯಾಗ. ಅದನ್ನ ಬಿಟ್ಕೊಟ್ಟು ಈಗ ಬ್ಯಾರೆ ಇನ್ನೊಂದು ಲಗ್ನ ಮಾಡಕ್ ಓಡಾಡ್ತಾ ಇದೆಯಲ್ಲ.
ಅಲ್ರಿ, ನಾನ ಹೋಗಿದ್ದೆ ಅವ್ರ ಮನೆಗೆ. ಆಕೆ ಅತ್ತೆ ಅನ್ನೋದೊಂದ್ ಸ್ವಲ್ಪ ಮರ್ಯಾದೆ ಕೊಟ್ಲಂತ ಮಾಡಿರೆ ಒಳಗ್ ಸತಿಗೆ ಕರ್ಲಿಲ್ಲ ನನ್ನ, ಕೇಳ್ರಿ ಬೇಕಾರ.
ಯವ್ವ, ನೀ ಅಲ್ಲಿ ಹೋಗಿದ್ದೆ? ನೀನ್ ಯಾಕವ ಅಲ್ಲಿ ಹೋಗಕ್ ಹೋದಿ? ಹಾ, ಅವ್ರಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ ಮನೆಗೆ ಬಂದವ್ರಿಗೆ. ನನಗೆ ಹೋಗ್ಲಿ, ನಿನ್ನೂ ಒಳಗೆ ಕರೀಲಿಲ್ಲ?
ಇಲ್ಲಪ್ಪ, ಇಲ್ಲ, ಕರೀಲಿಲ್ಲ. ನಾನು ಅದಕ್ಕೇನು ಬೇಜಾರಿಲ್ಲ ಬಿಡು, ಹಾಳಾಗಿ ಹೋಗ್ಲಿ. ಆದ್ರ ಒಳಗ್ ಕರಿಯೋದಂದ್ರೆ ಹೆಂಗ್ ಗೊತ್ತನ? ಬರ್ರಿ ಒಳಗ್ ಬರ್ರಿ, ಬರ್ರಿ. ಹಿಂಗ್ ಕರೆದ್ರೆ ಯಾರು ಹೋಗ್ತಾರ? ಈಗ ಹೋಗಿ ಕೇಳಿ ನೀನು, ಏ ಕರ್ದೇವ್ ನಾವೆಲ್ಲ ಮಾಡೇವ್ ನಾವು ಅಂತಾರ ನಾಟಕ ಮಾಡಕ. ಅಷ್ಟ್ರ ಬಾಗಲ ನಿಂತ ಮಾತಾಡಿದ್ರು ಗೊತ್ತನ? ನಾನು ಅದು ಇದು ಬಾಯ್ ಬಿಟ್ಟಂದೆ, ಏನ ನನ್ನ ಮಗ ಏನ ಭಾಳ ಬೈದಂತಲ್ವ, ಏನೇನ ಅಂದ್ರಂತೀವು. ಪಾಪ ನನ್ನ ಮಗ ಎಂದೂ ಅಷ್ಟು ಮನ್ಸಿಗೆ ನೋವು ಮಾಡ್ಕೊಂಡಿದ್ ನಾನು ನೋಡಿಲ್ಲ, ನನ್ನ ಮಗ ಅಷ್ಟು ಮನ್ಸಿಗೆ ನೋವು ಮಾಡ್ಕೊಂಡಿದ್ದ ಅಂತ ನಾ ಹೇಳಿದ್ರೆ ಏನನ್ಬೇಕು ಗೊತ್ತಾ? ಹೌದು, ಆ ಅಂದ್ವಿ, ಅದಾಗಿದ್ದ ಕರೆ ಐತಿ, ಅದಕ್ಕೆ ಅಂದೇವಿ. ಈಗೂ ಹೇಳ್ತೇನಲ್ಲ, ಮನಿ ಬ್ಯಾರ್ ಮಾಡೋ ಮಟ ನಾ ಮಾತ್ರ ಬರೋದಿಲ್ಲತ್ತಿ, ನಾ ಇಲ್ಲೇ ಇರಕ್ಕೆ ಅಂತಾಳ.
ಹಂಗಂದ್ಲ? ಅಲ್ಲಪ್ಪ, ಹಿಂಗ ಅಂತಾಳಂದ್ರೆ ಈಗ ಏನು ಮಾಡ್ತೀನಿ ನೀನು? ಯವ್ವ, ಏನು ಮಾಡ್ಲಿ ಬೇನಾ ಈಗ?
ಏನ್ ಮಾಡ್ತಿ ಅಂದ್ರ? ಹಂಗಾರ ಹಂಗಾರ ಹೆಂಡತಿ ಮಾತು ಕೇಳ್ಕೊಂಡು ಮನಿ ಬ್ಯಾರ್ ಮಾಡ್ಕೊಳ್ಳೇಬೇಕು ಅಂತ ಏನಾರ ನಿನ್ ಮನ್ಸಿಗೆ ಅನಿಸ್ತಾ ಐತೇನಪ್ಪ? ಹೆಂಡತಿ ಬಿಟ್ಟಿರಕ್ಕೆ ಏನಾರ ತ್ರಾಸ್ ಗೀಸ್ ಆಗಾಕತ್ತೇನ? ಇವತ್ತು ಮನಿ ಬ್ಯಾರ್ ಮಾಡಂತಾಳ, ನಾಳೆ ಅಪ್ಪ ಸತ್ರ ನೋಡಕ್ ಹೋಗ್ಬೇಡ ಅಂತಾಳ, ಅಣ್ಣ ತಮ್ಮನ ಮಾತಾಡ್ಸ್ಬೇಡ ಅಂತಾಳ, ಯಾವುದು ನಮ್ಮ ಕೂಟ ಕನೆಕ್ಷನ್ನ ಇಟ್ಕೋಬೇಡ ಅಂತಾಳ, ಎಲ್ಲ ಕಟ್ ಮಾಡ್ಕೊಂಡಿರು ಅಂತಾಳ, ಅವ್ರವ್ವ ಅಪ್ಪನ್ ತಂದು ಮನಿ ಒಳಗೆ ಹೋಗಿಸ್ತಾಳ, ಏನ ಆಕಿದ ರಾಜ್ಯ ಬಾರೆ ಮಾಡ್ತಾಳ. ಹೆಂಡತಿ ಲಾಲೆ ಆಗಿ ಹೆಂಡತಿ ಕೈಯಾಗ ಸಿಕ್ಕೊಂಡು ಹೆಂಡತಿ ಮನೆಯನ್ನಾರ ಕರ್ಕೊಂಡು ಇರ್ತೀಯಾ? ಇರ್ತೀಯನಪ್ಪ? ಊರನ್ ಮಂದಿ ಏನಾರ ಆಡ್ಕೊಂಡು ನಗ್ಲಿ, ಏನ ದೊಡ್ಡ ಮಗ ಬ್ಯಾರ್ ಮಾಡ್ಕೊಂಡು ಹೋದ, ಸಣ್ಣ ಮಗ ನೋಡ್ಕೋತಾದನ ಅಂತ ಮತ್ತೆ ಮಾತು ಬಂದ್ರು ಬರ್ಲಿ, ಹೊಕ್ಕಿಯಾ? ಹೇಳ, ಏನಾಕತ್ ನಿನ್ ಮರ್ಯಾದೆ ಅಂತ ವಿಚಾರ ಮಾಡಿಯಾ? ತಡಿ, ಪ್ರೀತಿ ಮಾಡಿ ನಿನ್ ಹಿಂದ್ ಓಡಿ ಬಂದ್ ಲಗ್ನ ಹೇಳಿಲ್ಲ. ಇಲ್ಲಿ ಸಣ್ಣ ಪುಟ್ಟ ಏನ ದೋಸಿದ್ರು ಏನ ತೊಂದರೆ ಇದ್ರು ಸಹಿಸ್ಕೊಂಡು ಹೋಗ್ಬೇಕಕ್ಕಿ, ಅದಕ್ಕಂತಾರ ನಿಜವಾದ ಪ್ರೀತಿ ಅಂತೇಳಿ. ಒಂದೀಟ್ ಪುಚಕ್ ಅಂತ ಗುಟ್ಲೆ ಅದೇನಂತ ಚುಟ್ನ ಕಡ್ದು ಗುಟ್ಲೆ ಬಿಟ್ಟು ನಿನ್ ಸಂಗ ಅಂತೇಳಿ ಓಡೋಗಿ ತವ್ರ ಮನೆ ಕುಂದ್ರದಲ್ಲ. ಹೌದ್ ಮಾವ, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಮಂಗಳಿ ಮೂರು ಹೊತ್ತು ನಕಲಿನ ಅಂದ್ಲೆ ಸುಮ್ನಿರಲೇ. ಈಗ ಏನಪ್ಪ, ಈಗ ಏನಂತ ಈಗೇನ್ ನೋಡು, ನಾ ಹೇಳ್ತೇನಲ್ಲ, ಬ್ಯಾರ್ ಮಾಡ್ಕೊಂಡು ಹೋಗ್ಬೇಡ ಮಗನೇ. ನೀನ್ ಏನಾರ ಬ್ಯಾರ್ ಮಾಡ್ಕೊಂಡು ಹೋದ್ರೆ ನಾನಂತೂ ಬದುಕಿರಲ್ಲಪ್ಪ, ಬದುಕಿರಲ್ಲ. ನಾನಂತೂ ನೀ ಹೋದ ದಿನ ನೈಸ ತಗೊಂಡು ಸಾಯ್ತೇನಪ್ಪ, ನಂಗೆ ನೀ ಬೇಕು ಮಗನೇ. ಯವ್ವ ಯವ್ವ, ಏನ್ ನಾಟಕ ಮಾಡ್ತೀಯ ಅತ್ತಿ? ನೀ ಮಾಡು ನಾಟಕಿಗೆ ಎರಡು ಅವಾರ್ಡ್ ಕೊಡ್ಬೇಕು. ಅವಾರ್ಡ್ ಕೊಡ್ಲಿಕ್ಕೆ ಕೊಟ್ಟತ್ ಮನ್ಯಾಗ ಮಾಡಿ ಎರಡು ಉದ್ ನಡಾನಾರ ಕೊಡ್ಬೇಕು.
ಇಲ್ಲವ, ನಾ ಬ್ಯಾರೆ ಮನೆ ಮಾಡ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ. ಆಕಿ ಬಂದಾಳ, ಆಕಿನ ಹೊಂದ್ಕೊಂಡು ಹೋಗ್ಬೇಕು. ಬರೀ ಆಕಿನೇ ಹೊಂದ್ಕೊಂಡು ಹೋಗ್ಬೇಕು ಅಂತ ಮಾತಾಡೋದು ತಪ್ಪಾಕತ್ತಪ್ಪ. ಎಷ್ಟಾದರೂ ಏನು ನಿಮ್ಮ ಅವನು ಆಕಿ ಕೊಟ್ಟು ಹೊಂದ್ಕೋಬೇಕು. ಯಪ್ಪ, ಅದನ್ನ ನಾನು ಎಷ್ಟು ಹೇಳ್ತೇನೆ, ನನ್ನ ಮಾತು ಎಲ್ಲಿ ಕೇಳ್ತಾಳೆ ಈಕೆ ಅವ್ವ? ಹಾಂ, ಮತ್ತು ಏನಾರು ಅನ್ನಕ್ಕೆ ನಾ ಮಾಡಕ್ಕೆ ನಾ ಅಂತಾಳೆ. ಈ ನಾನಾರು ಏನು ಮಾಡ್ಲಿಪ್ಪ? ಆಕಿಗೆ ಹೇಳ್ಬೇಕು, ಈಕಿಗೆ ಹೇಳ್ಬೇಕು, ನನಗೆ ತಿಳಿಲಾರ್ದಂಗೆ ಆಗ್ಬಿಟ್ಟತ್ತಾಗ. ಯಾರಿಗೆ ಹೇಳಿದ್ರು ತಪ್ಪು, ಏನು ಹೇಳಿದ್ರು ತಪ್ಪು.
ಈಗ ಹೋಗ್ಲಿ ಮಗನೇ, ಬ್ಯಾರೆ ಮದುವೆ ಮಾಡಿದ್ರೆ ಮಾಡ್ಕೋತೀಯನಪ್ಪ?
ಅವ ನಿಂಗೆ ಹೇಳಿದ್ನಲ್ಲವ, ಹಂಗಾಗಲ್ಲ ಅದು. ಆಕಿ ಸೊಡ ಚೀಟಿ ಕೊಡೋ ಮಟ ಆಗಲ್ಲ.
ಅಕ್ಕಿ ಹಾಗೆ ಕೊಟ್ಲು ಅಂದ್ರೆ ಮಾಡ್ಕೊಂತೀಯಾ?
ನನ್ನ ನಿನ್ನ ಅಪ್ಪನ ಎಲ್ಲಾರನ್ನೂ ದೂರ ಮಾಡಕ್ಕೆ ನೋಡಕತ್ತಾಳವ ಆಕಿ. ಆಯ್ತು ತಗೋಬೆ, ಹಂಗಾಗಲಿ. ಆಕಿ ಏನಾರ ವಿಚ್ ಸೋಡಾ ಚೀಟಿ ಕೊಟ್ಲು ಅಂದರೆ ನಾ ಇನ್ನೊಂದು ಮದುವೆ ಮಾಡ್ಕೊತೀನಿ, ಇಲ್ಲ ನೆಟ್ಟಿಗೆ ಬಂದು ಆಕಿನೇ ಬಾಳೆ ಮಾಡ್ಬೇಕು. ಹಾಂ ಅಷ್ಟೇ. ಇಲ್ಲಾಂದ್ರೆ ನಾ ಇನ್ನೊಂದು ಮದುವೆ ಮಾಡ್ಕೊತೇನೆ ಅಂತ ಹೇಳ್ತೀನಿ. ಎರಡನೇ ಮನೆ ಮಾತ್ರ ಮಾಡೋಕೆ ಸಾಧ್ಯನೇ ಇಲ್ಲ.
ಆ ಇದಪ್ಪ, ಇದು ನನ್ನ ಮಗನ ಲಕ್ಷಣ. ಹೆಂಡತಿ ಬಗ್ ಬಕ್ಕ ಹೊರತು ಹೆಂಡತಿ ಮುಂದೆ ಗಂಡ ಬಗ್ಗಕ್ಕೆ ಹೋಗ್ಬಾರ್ದು, ಗೊತ್ತನ? ಒಳ್ಳೆ ಕೆಲಸ ಮಾಡಿದಿ ಮಗನೇ, ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಬೇಕಾದ್ರೆ ನೋಡಿ ಬಂದು ಆಕಿನ ಬಾಳೆ ಮಾಡಲಿ, ಬ್ಯಾಡ ಅಂದ್ರೆ ಬಿಟ್ಕೊಟ್ಟು ಹೋಲೆತ್ತಾಗ. ಆದ್ರೂ ನಾ ಅಂತೇನಲ್ಲ, ಆಕಿ ಕಡೆ ಹೆಂಗಾರ ಮಾಡಿ ಚೀಟಿ ಇಸ್ಕೊಳಕ ಪ್ರಯತ್ನ ಪಡೋಣ. ನಮ್ಮ ಮನೆಗೆ ಹೊಂದಾಣಿಕೆ ಆಗಂಥದ್ದು ಒಂದು ಯಾವ್ದಾರ ಒಳ್ಳೆ ಹುಡುಗಿ ನೋಡಿ ನಿನಗೆ ಮದುವೆ ಮಾಡ್ತೀನಿ ಮಗನೇ. ಏನು ಹಾಂ ಎಷ್ಟು ಹೇಳಿದೆಪ್ಪ, ಆವಾಗ ನನ್ನ ಮಾತು ಕೇಳಿಬಿಟ್ಟಿದ್ರೆ ಇಷ್ಟೆಲ್ಲ ರಾಡಿನೇ ಅಕ್ಕಿದ್ದಿಲ್ಲ. ನಿಮ್ಮಪ್ಪನ ಮಾತು ಕೇಳಿ ಓಡ್ ಹೋದಿ ನೋಡು, ಇಷ್ಟೆಲ್ಲ ಹಗರಣ ಆಗಿ ಹೋತು.
ಏನು ಮಾಡೋದು ಬೇವ, ನನಗೂ ಒಂಥರಾನೇ ಮಂಕ್ ಹೋದಂಗೆ ಆಗಿತ್ತು. ಆದರೂ ಆಕಿ ಒಳ್ಳೆಕೆ ಬಿಡಬೇ, ಆಕಿದು ಹಂಗೆ ಜಗಳ ಏನೂ ಇಲ್ಲ, ನಿಮ್ಮಿಬ್ಬರಿಗೆ ಹೊಂದಾಣಿಕೆ ಆಗುವಂತ. ಈ ಒಂದ್ಸಲ ಪ್ರಯತ್ನ ಪಡ್ತೀಯನ್ ಬೇ? ಹ್ಞೂ ಸಮಾಧಾನಾಗಿ ಹೋಗಿ ಮಾತಾಡೋಣ ಅಂತೀಯನ? ಒಳ್ಳೆ ಮಾತು ಹೇಳಿದಿ ಮಗನೇ, ಸಮಾಧಾನಾಗಿ ಹೋಗಿ ಮಾತಾಡ್ಬೇಕು. ಏನು ಇನ್ನು ಮ್ಯಾಗ ನಿಮ್ಮವ್ವನು ಆಕಿ ಕೂಡ ಜಗಳಕ್ಕೆ ಹೋಗ್ಬಾರ್ದು. ಅಲ್ಲಿ ಆಕಿ ಜಗಳ ಇರೋದೇನು, ನಿಮ್ಮವ್ವ ಕವ ಕವ ಮಾತಾಡ್ತಾಳ, ನನಗೆ ಅದು ಆಗ ಬರಲ್ಲ ಅಂತೇಳಿ ಜಗಳ ಇರೋದು, ಹೌದಾ? ನಾ ಅಂತೇನಲ್ಲ, ನಿಮ್ಮವ್ಗ ಮಾತು ಹಿಡ್ತಾಗಿಟ್ಕೊಂಡು ಈ ಮನೆ ಒಳಗೆ ಒಂದು ರೀತಿ ಚಂದಾಗಿ ನೋಡ್ಕೊಂಡ್ರೆ ಆಕಿ ಏನೂ ತೊಂದರೆ ಇಲ್ಲನ ಅಂತೇನೆ ನಾನು.
ಇವರೊಬ್ರ ತಗ. ಆದರೂ ನಾನು ನಿನ್ನ ಸುದ್ದಿ ತೆಗಿಯಂಗಿಲ್ಲ ಬಾ ಅಂತ ಕರೆದೆ. ಆಕೆ ಅಂದ್ಲಲ್ಲ, ನನಗೆ ಸ್ವತಂತ್ರವಾಗಿರ್ಬೇಕು ಅಂತ ಐತ್ರಿ ಅತ್ತಿಯಾರ, ನನಗೆ ನಮ್ಮಪ್ಪ ನಮ್ಮವ್ವ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೇಕು, ಆ ಥರ ಮನೆ ಇರ್ಬೇಕು ನನಗೆ. ಆಮೇಲೆ ನಾನು ಇಷ್ಟ ಬಂದಂಗೆ ಇರ್ಬೇಕು, ನನಗೆ ಅತ್ತಿ ಮಾವನ ಸೇವೆ ಮಾಡಕ್ಕೆ ಇಷ್ಟ ಇಲ್ಲ ಅಂತ ಕುಲ್ಲ ಹೇಳಿದ್ಲು.
ಅಪ್ಪ ಇಲ್ಲ, ಅವು ಹೇಳೋದು ಬರಬರಿ ಐತಿ. ಆಕಿಗೆ ಅಷ್ಟು ಸೊಕ್ಕಿರ್ಬೇಕಾರ ನಾನು ಯಾಕೆ ಬಗ್ಬೇಕು? ಸುಮ್ಮನಿರಪ್ಪ ನೀನು. ನೋಡೋಣ ಆಕಿಗೆ ಎಷ್ಟು ಇರ್ಬೇಕು. ಆಕಿಗೆ ಹೋಗಿ ಏನು ಕೈಕಾಲು ಹಿಡಿಬೇಕನ್ನ ನಾನು? ಗಂಡಾದವ್ ನಾನು ಹೋಗಿ ಕರ್ದೇನಿ, ಬರ ಕಿಮ್ಮತ್ತಿಲ್ಲ ಆಕಿಗೆ, ನಾನು ಯಾಕಪ್ಪ ಬಗ್ಲಿ? ಏನಾರ ಮಾಡ್ರಪ್ಪ, ಏನಾರ ಮಾಡ್ರಿ. ನೋಡು, ಆಕಿನೇ ಬೇಕು ಅಂತ ಓಡೋಗಿ ಮದುವೆ ಮಾಡ್ಕೊಂಡು ಈಗ ಹೋಗಿ ಅದು ಯಾವ ಬಾಯಿಲೆ ಸುಡ ಚೀಟಿ ಕೇಳ್ತೀಯ, ಅದು ನಿನಗೆ ಬಿಟ್ಟಿದ್ದ. ಏನಾರ ಮಾಡ್ಕೊ. ಆಮೇಲೆ ಅವರು ಆಮೇಲೆ ನಾ ಹೇಳ್ತೇನಲ್ಲ, ಅಷ್ಟು ಸುಲಭಕ್ಕೆ ಅವ್ರು ಬಿಟ್ಟು ಕೊಡ್ತಾರಂತ ನನಗನ್ಸಲ್ಲ. ಇಲ್ಲ, ಅವರು ಜಗಳ ಮಾಡಂಗೆ ಕಾಣ್ತಾರಪ್ಪ. ಏನಾರ ಅಕಸ್ಮಾತ್ ನಾ ಬಿಟ್ಕೊಡಂಗಿಲ್ಲ, ನಾನು ಯಾಕೆ ಬಿಟ್ಕೊಡ್ಲಿ, ನಾನು ಡೈವರ್ಸ್ ಕೊಡಂಗಿಲ್ಲ, ನನಗೆ ನನ್ನ ಗಂಡ ಬೇಕು, ನೀವು ನನ್ನ ಜೊತೆಗೆ ಬಾಳೆ ಮಾಡಬೇಕು ಅಂದ್ಲು ಅಂದ್ರೆ ಅವಾಗ ಏನು ಮಾಡ್ತಿ? ಅದು ಇದು ಹೋಗಲಿ, ನಿನಗೆ ಗೊತ್ತೈತಲ್ಲ ಕಾನೂನು ಏನೈತೆ ಅಂತೇಳಿ. ಅರ್ಧ ಆಸ್ತಿ ಕೊಡ್ಬೇಕು, ಆಕಿ ಜೀವನಾಂಶ ಕೊಡ್ಬೇಕು, ಅದರ ನೆನಪೈತಿ? ಆಕಿಗೆ ಜೀವನಾಂಶ ಕೊಡೋಕೇನು ಆಕಿ ಎಷ್ಟು ಕೇಳ್ತಾಳೋ ಗೊತ್ತಿಲ್ಲ, ಆಮೇಲೆ ಅದನ್ನ ಬೇರೆ ಕೊಡ್ಬೇಕು. ನೋಡು, ನಿನಗೆ ಬಿಟ್ಟಿದ್ದು.
ಏನ ಜೀವನಾಂಶ ಕೊಡ್ಬೇಕಾ?
ಹೌದವ್ವ.
ಹಾಲಕಟ್ಟ ಬಾಡೆ ಇತ್ತಾಗ ಬಿಡಾಕು ಬರಂಗಿಲ್ಲ, ಇತ್ತಾಗ ಆಕಿ ಜೊತೆಗೆ ಬಾಳೆ ಮಾಡಕ್ಕೂ ಬರಂಗಿಲ್ಲ, ಅಂತಾದ್ ಮಾಡಿಟ್ಬಿಟ್ಟಲ್ಲ ನೋಡು. ಕೇಳ್ತಾಳ ಅರ್ಧ ಆಸ್ತಿನ ಎಲ್ಲಿಂದ ಕೊಡೋದು ಹೇಳಂಗಾರ ನೋಡೋಣ ತಗ. ಇರದೇ ಆಟು ಪಾಟು ಅಲ್ಲಲ್ಲಲ್ಲಲ್ಲೇ ಉಳ್ದಷ್ಟು ಒಂದಿಟ್ಟು ಆಸ್ತಿ, ಅದ್ರಾಗೂ ಅರ್ಧ ಕೊಟ್ಟೇನ ಚಂಬ ಹಿಡ್ಕೊಂಡು ಅಡ್ಡಾಡ್ತೀರನ ಊರು ಭಾಡ್ಯಗಳ. ನಿಮಗೇನು ಹೇಳ್ಬೇಕಂತ ನನಗಂತೂ ಅರ್ಥ ಆಗೋಲ್ತು. ಅದ್ಕ ಮಾಮ ಬೇಡ, ಯಾಕೆ ಆಸ್ತಿ ಎಲ್ಲ ಕೊಡ್ತಿ ಸುಮ್ಮನೆ ಪಾಪ, ಆಸ್ತಿ ಗಿಸ್ತಿ ಕೊಟ್ಟು ನಿಮಗೂ ಇಲ್ಲ ಅವ್ರಿಗೂ ಇಲ್ಲ ನಂಗೆ ಆಕತಿ. ನಾ ಅಂತೇನಲ್ಲ, ರೂಪಾಕಿಗೆ ಹೋಗಿ ಸಮಾಧಾನ ಮಾತಾಡಿ ಆಕಿ ಜೊತೆಗೆ ಬಾಳೆ ಮಾಡಿಬಿಡು. ಮಾಡಿಬಿಡಿ ಹೇಳ್ತಾ ನೋಡಕ್ಕೆ. ಹ್ಞೂ ನೋಡಪ್ಪೆ, ನೀ ಸುಮ್ಮನಿರು. ಆಕಿ ಕಡೆಯಿಂದ ಸೋಡಾ ಚೀಟಿ ಕೊಡ್ಸಿ ಇಸ್ಕೊಳ್ಳೋ ಜವಾಬ್ದಾರಿ ನಂದು. ನಮ್ಮ ಅಪ್ಪನ ಮನೆಗೆ ಹೋಗಿ ಬರ್ತೀನಿ. ನಮ್ಮ ಅಪ್ಪನಂತೇಳಿ ಈ ವಿಚಾರವಾಗಿ ಮಾತಾಡಿ ನಾ ಒಂದು ತೀರ್ಮಾನಕ್ಕೆ ತಗೋತೀನಿ. ಒಟ್ನಾಗ ಅತ್ತಿ ನಿಮ್ಮ ಸಂಸಾರ ಹಾಳು ಮಾಡ್ಬೇಕು ಅಂತ ತೀರ್ಮಾನ ತಗೊಂಡು ಹಣಿ ಕುಂಕುಮ ಹಚ್ಕೊಂಡು ನಿಂತು ಬಿಟ್ಟತಿ ತಲೆ ತೆಗೆದು.
ಊರ್ ಬಿಡಾಡಿ ಮಾತಾಡಿಸ್ಕೊಡ್ವಲ್ದು. ಮಗನೇ, ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ.
ಇಲ್ಲೋಡ, ನೀ ಮಾಡಾಕತ್ತಿರೋದು ಸರಿ ಇಲ್ಲ. ಗಂಡ ಹೆಂಡ್ತಿನ ದೂರ ಮಾಡೋ ಕೆಲಸ ಬಿಡು. ಸುಮ್ಮನೆ ಚಂದಾಗಿ ಹೆಂಗಾರ ಮಾಡಿ ಆ ಹುಡುಗಿ ಕಡೆ ಹೋಗಿ ಸಮಾಧಾನಾಗಿ ಮಾತಾಡಿ, ಇನ್ಮೇಲೆ ನಾನು ನಿನ್ನ ಸುದ್ದಿಗೆ ಬರಲ್ಲ ಅಂತ ಹೇಳಿ ಆಕಿನ ಮನೆಗೆ ಕರ್ಕೊಂಬಂದು ಗಂಡ ಹೆಂಡ್ತಿನ ಕೂಡ್ಸು. ಜಗಳನ ದೊಡ್ಡದಾಗಕ್ಕೆ ಬಿಡಬೇಡ.
ಅಲ್ರಿ, ನಿಮ್ದೊಂದು ಕತಿ ಅತ್ತಾಗ. ಜಗಳ ಏನ್ ನಾನು ಹಚ್ಚಿದ್ನೆ? ನಿಮ್ದೊಂದು ಅತ್ತಾಗ, ನಾನು ಇದ್ರೊಳಗೆ ಭಾಗ್ಯ ವಹಿಸಿಲ್ಲ. ಜಗಳ ಏನ್ ನಾ ಹಚ್ಚೇನ? ನಿಮ್ದೊಂದು ಕತಿ ಅತ್ತಾಗ. ಆ ತಾನೇ ಹೋಗಿ ಶಟ್ಕೊಂಡ್ ಕುಂತಾಳ ತವ್ರ ಮನ್ಯಾಗ. ನಿಮ್ಗೇನ್ ಗೊತ್ತಲ್ಲ ಹೋಗತ್ಲೆ ಎಷ್ಟು ಅವಮಾನ ಮಾಡಿದ್ಲ ಅಂತೇಳಿ.
ನೀನು ಅಲ್ಲಿ ಹೋಗಿ ಏನು ಮಾತಾಡಿ ಅಂತೇಳಿ ಹೇಳಿದೆನ? ಬರೀ ಆಕಿ ಏನು ಅಂದಿದ್ದಂತೇಳಿ ಬಂದು ಏನೇನ ಚಾರಪುರ ಹೇಳಿದಿ. ಅಲ್ಲಿ ಏನೇನಾತಂತೇಳಿ ನೀ ಏನು ಹೇಳಿದೆ ನಿಮ್ಗೆ? ಯಾರಿಗೆ ಗೊತ್ತು, ಸುಳ್ಳು ಹೇಳಿದ್ರು ಹೇಳಿರ್ಬೋದು ನೀನು.
ಶತ್ರು ಕಹಾ ಹೈ ಅಂದ್ರ ಬಗಲಾಗ ಹೈ ಅಂತ. ಹಂಗ ನೀವ್ ಅದಿರಲ್ಲ, ತಲಿ ಮ್ಯಾಗ ಕುಂತ ಬಿಟ್ರಿ, ಕೊಳ್ಳಾಗ ಜೋತ್ ಹಾಕೊಂಡ್ಬಿಟ್ಟೇನಲ್ಲ ನಿಮ್ಮನ್ನ. ಸುಮ್ ಕುಂದ್ರಿ. ತಗ ಅಂತ ಬಿಡಾಡಿನ ಅವ್ರ ಮನಿಗೆ ಹೋಗಿದ್ನಲ್ಲ, ಮನಿಯರ ಮನಿಯ ಹುಟ್ಟರ ಹುಟ್ಟ, ಅಯ್ಯೋ ದೇವ್ರೇ, ಅಂತ ಮನ್ಯಾಗಿಂದ ಸೊಸಿ ತಂದು ಮಾಡ್ಕೊಂಡ್ಬಿಟ್ವಿ ಅಲ್ಲ ನಾವು. ಸುಮ್ಮನಿರ್, ನಮ್ಮ ಜಾತಿಗೆ ಹೊಂದುವಂಥದ್ದು ದೊಡ್ಡ ಮಂತ್ಯಾನ ಚಲೋದು ಯಾವ್ದಾರ ಒಂದು ಒಳ್ಳೆ ಕನ್ಯೆ ತಂದು ನನ್ನ ಮಗ್ ಕಟ್ತಾನೆ, ಸುಮ್ಮನಿರ್ರಿ. ಮಾವರ, ನೀವು ಯಾವುದೇ ಕಾರಣಕ್ಕೂ ಒಪ್ಕೊಳಕ್ ಮಾತ್ರ ಹೋಗ್ಬೇಡ್ರಿ.
ಇರ್ಲಿ ಬಿಡವ, ಹೋಲೆ ತೆಗಿ. ಏನೋ ಓದ್ಯಾನ ಅವನು, ಏನು ಸಣ್ಣವಲ್ಲ, ಅವಂಗೂ ಪ್ರಪಂಚ ಜ್ಞಾನ ಗೊತ್ತೈತಿ, ಯಾವ ತಪ್ಪು ಯಾವ್ದು ಸರಿ ಎಲ್ಲ ತಿಳ್ಕೊಂಡಾನ ಅವನು. ಏನು ಈಗ ಅವಂಗ ಇರೋದ್ ಹಚ್ಕೊಂಡು ಇಲ್ಲದೇನೈತಿ, ಗಂಡು ಹುಡುಗ ಐತಿ, ಬ್ಯಾಡ ಅಂದ್ರೆ ಓಡೋಗಿ ಲಗ್ನಕ್ಕವು. ಯಾಕೆ ಸುಮ್ಮನೆ ಅದಕ್ಕೆ ಅವಕಾಶ ಕೊಡ್ಬೇಕು? ಹೌದಿಲ್ಲ? ಬೆಂಗಳೂರು ಪೇಟ್ಯಾಗ ಅಂತಾನ, ಹುಡುಗಿ ಒಳ್ಳೆ ಮಂತನದ್ದೇ ಇರ್ಬೇಕು, ಹೌದಿಲ್ಲ? ಹ್ಞೂ ಅಜ್ಜ, ಒಳ್ಳೆ ಮಂತನ ಹುಡುಗಿನೇ. ಅದು ಅಲ್ಲದೆ ಈಗ ನಮಗೂ ಬೆಂಗಳೂರು ಪೇಟ್ಯಾಗಿಂದ ಒಂದು ಸೊಸಿ ಬಂದ್ರೆ ಒಂಥರ ನಮಗೂ ಒಂದು ಮರ್ಯಾದೆ ನೋಡು, ಹೌದಿಲ್ಲ? ಪ್ಯಾಟ್ಯಾನ್ ಹುಡುಗಿ, ಬೆಂಗಳೂರು ಪೇಟ್ಯಾನ್ ಹುಡುಗಿ ಅದು ಅಂತೇಳಿ. ಹಾ, ಯಾಕೆ ಸುಮ್ಮನೆ ಬೇಡ ಅನ್ಬೇಕು? ನೋಡಂತಡಿ, ಯಾಕೆ ಹುಡುಗಿ ನೋಡ್ಲಾರ್ದ ಯಾಕೆ ತೀರ್ಮಾನ ತಗೋಬೇಕು? ಒಳ್ಳೆ ಮಂತ್ಯಂದಕ್ಕೆ ಆದ್ರೆ ಹ್ಞೂ ಅನ್ನೋದ್ರಾಗ ಏನ್ ತಪ್ಪೈತಿ ಅಜ್ಜ? ಸರಿ ಅಜ್ಜ, ನೀವು ಯಾವಾಗ ಹೇಳ್ತೀರಿ ಹೇಳ್ರಿ, ಯಾವಾಗ ಹುಡುಗಿ ಕರ್ಕೊಂಡ್ ಬರ್ತೀನಿ. ನೀನೇನ್ ಕರ್ಕೊಂಡ್ ಬರೋದ್ ಬೇಡ, ಹುಡುಗಿಗೆ ಅವ್ರ ಅಪ್ಪ ಅವ್ರ ಅವ್ವನ್ ಕರ್ಕೊಂಡು ನಮ್ಮ ಮನೆಗೆ ಬರಾಕ್ ಹೇಳು. ನೋಡಣ ಅವ್ರ ಮಾತು ನಯ ನುಡಿ ಏನೈತಿ ಏನಿಲ್ಲ ಹೆಂಗ ಎತ್ತ ಎಲ್ಲ ಗೊತ್ತಾಕತಿ. ಇಲ್ಲ ಅಂದ್ರೆ ಸರಿ ಆತು, ಆ ಹುಡುಗಿ ಮನಿ ಆ ಕಡೆ ಏನು ಎತ್ತ ಅನ್ನೋದು ನನಗೆ ಹೇಳು, ನಾನು ನಿಮ್ಮಪ್ಪ ಇಬ್ರು ಕೂಡ ಬರ್ತೇವಿ. ನೋಡೋಣ ಹುಡುಗಿ ಮಂತ್ಯಾನ, ಹುಡುಗಿ ಹೆಂಗದಾಳ ಏನಂತೇಳಿ ಒಂದು ನಮ್ಮ ಕಾರ್ ಗಾಡಿ ತಗೊಂಡು ನಿಮ್ಮ ಅಮ್ಮ ನಿಮ್ಮ ಅವ್ವ ಎಲ್ಲಾರು ಸೇರಿ ಬರ್ತೇವೆ ನಾವು ನಾಲ್ಕು ಮಂದಿ. ಏನಂತಿ? ಅಲ್ಲಿ ಹೋಗಿ ನಮ್ಗೆ ಏನನ್ನೋದು ಹೇಳ್ತೀಯನ? ಅವ್ವ ಅಪ್ಪನ್ ನೋಡ್ಬೇಕಾ? ನೋಡ್ಬೇಕಪ್ಪ. ಓಹ್, ತಾಯಿ ಅಂತ ಮಗಳು ನೂಲಿನಂತ ಶೀರಿ ಅಂತೇಳಿ ತಾಯಿ ಹೆಂಗದಾಳ ಮಗಳು ಹೆಂಗದಾಳ ಎಲ್ಲ ತಿಳ್ಕೊಬೇಕು. ಮತ್ತೇನು ಅವರು ಫ್ಯಾಮಿಲಿ ಅವ್ರ ಕುಟುಂಬದ ಹಿನ್ನೆಲೆ ಏನು ಗೊತ್ತಾಗ್ಲಾರ್ದ ಹುಡುಗಿನ ಮನೆ ತುಂಬಿಸ್ಕೊಳಕತ್ತ? ಹ್ಮ್ ಏನು ಎತ್ತ ಎಲ್ಲ ಗೊತ್ತಾಗ್ಬೇಕು. ಒಂದೇದ್ದು ಜಾತಿ ಯಾವುದು, ನಾನು ಅದಕ್ಕೆ ಭಾಳ ಬೆಲೆ ಕೊಡ್ತೀನಿ. ಏನ ಒಪ್ಕೊಂತೀನಿ ಅಂತೇಳಿ ಸಿಕ್ಕಿದ್ದಕ್ಕೆ ಒಪ್ಕೊಂತೀನಿ ಅನ್ಕೊಳಕ್ ಹೋಗ್ಬೇಡ. ಜಾತಿ ಯಾವ್ದು ಹುಡುಗಿದು? ಅದು ಜಾತಿ ಗೊತ್ತಿಲ್ಲ ಜಾ, ನಾನು ಕೇಳಿಲ್ಲ, ಕೇಳಿ ಹೇಳ್ತೇನೆ ಬೇಕಾರ. ಅದು ಅಲ್ಲದೆ ಈಗೆಲ್ಲ ಅದನ್ನೆಲ್ಲ ಯಾರು ನೋಡ್ತಾರೆ ಜ? ಬೆಂಗಳೂರಾಗಂತೂ ಅವೆಲ್ಲ ಲೆಕ್ಕಕ್ಕೆ ಇಲ್ಲ. ಬೆಂಗಳೂರಾಗ ಲೆಕ್ಕಕ್ಕಿಲ್ದಂಗಿರ್ಬೋದು, ಇಲ್ಲಿ ಲೆಕ್ಕಕ್ಕೈತಿ. ಏನ ಇಲ್ಲಿ ಎಲ್ಲಾ ಲೆಕ್ಕಕ್ಕೈತಿ. ಅವ್ರವ್ವ ಅಪ್ಪ ಇಬ್ರು ಒಂದ ಜಾತಿಯವ್ರ ಏನ್, ಅವರು ಏನ್ ಇಂಥದ ಏನಾರ ಕಲಬೆರಕೆ ಆಗ್ಯಾರ ಗೊತ್ತಾಗ್ಬೇಕಲ್ಲ.
ಅಪ್ಪ ಅಜ್ಜ, ಅವ್ರ ಅವ್ವ ಅಪ್ಪನ ಜೊತೆಗೆ ನೋಡಕ್ ಆಗಲ್ಲ, ಹುಡುಗಿನಷ್ಟೇ ನೋಡ್ಬೋದು ಬೇಕಾರ. ಹಾಸ್ಟೆಲ್ನಾಗ ಅದಾಳಕಿ. ಯಾಕ? ಅವ್ರವ್ವ ಅವರಪ್ಪ ಇಬ್ರು ಡೈವರ್ಸ್ ತಗೊಂಡಾರ.
ಹಂಗಂದ್ರೆ ಏನ್ಲ, ಅದೇನ್ ತಗೊಂಡಾರ?
ವಿವಾಹ ವಿಚ್ಛೇದನ ಬೇ, ಅದನ್ನ ತಗೊಂಡಾರ. ಅವ್ರವ್ವ ಇನ್ನೊಂದ್ ಲಗ್ನಗ್ಯಾಳ, ಅಪ್ಪ ಇನ್ನೊಂದ್ ಲಗ್ನಗ್ಯಾನ.
ನೋಡು ನೋಡು ಹೆಂಗ್ ಹೇಳ್ತಾನ ನೋಡು. ಥೂ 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 ಥೂ. ಅಲ್ಲ, ತಾಯಿ ಅಂತ ಮಗಳು ನೂರ್ಲಿ ಅಂತ ಸೀರೆ ಅಂತಾರಲ್ಲ, ಈಗ ತಾಯಿ ಮಾಡಿದ್ದನ್ನೇ ನಾಳೆ ಮಗಳು ಮಾಡಾಕತ್ಲಂದ್ರೆ ಗೊತ್ತಾಕತಿ. ಮಾವರ, ನೀವು ಯಾವ್ದ ಕಾರಣಕ್ಕೂ ಇಂಥ ಸಂಬಂಧಕ್ಕೆ ಒಪ್ಕೋಬೇಡ್ರಿ.
ಏನ್ಲಿ ಆ ಏನ್ ಆಟ ಹಚ್ಚಿ ಏನ್ ನೀನು? ಇವತ್ತು ಅವು ಮಾಡ್ಯಾಳ, ನಮ್ಮ ಅವ್ವನ ಮಾಡ್ಯಾಳ, ನಾ ಯಾಕೆ ಮಾಡ್ಬಾರ್ದು ಅಂತೇಳಿ ನಾಳೆ ಮಗಳು ಮಾಡಿಲ್ಲ ಅಂದ್ರೆ ಈಟ್ಕ ಆಟ್ಕ ಒಂದಿಟ್ಟು ಬೈದಿದ್ದಕ್ಕ ಉಂಡಿದ್ದಕ್ಕ ತಿಂದಿದ್ದಕ್ಕ ಹೇತಿದ್ದಕ್ಕ ಮಾಡಿ ನಾನು ಅದು ಎಂತದ ಅಂದೆ ಅಲ್ಲಿ ಈಗ ಡೈವರ್ಸ್ ಅಂತ ತಗೊಂತೇನಿ, ನನಗೆ ಬೇಕಾಗಿಲ್ಲ ಅಂತೇಳಿ ಬಿಟ್ಕೊಟ್ಟು ಹೊಂಟ್ಲಂದ್ರೆ ಏನ್ ಮಾಡ್ತಿ? ಇನ್ನೊಂದ್ ಲಗ್ನ ಹಾಕೊಂಡ್ ಕುಂತ್ರ ಇಲ್ಲೋಡ, ಇದು ಯಾಕ ಸರಿ ಇಲ್ಲ. ಏನ ಮೊದಲು ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತಾರ. ಹಾ, ಗುರುನ ಬರಬರಿಲ್ಲ, ಪಾಠನೂ ಬರಬರಿಲ್ಲ. ಆ ಹಾಸ್ಟೆಲ್ದಾಗ ಇದ್ದಿದ್ದು. ಅದಕ್ಕೆ ಸಂಬಂಧಿಕರಂದ್ರೆ ಏನ್ ಗೊತ್ತು, ಕೂಡ್ ಕುಟುಂಬ ಅಂದ್ರೆ ಅಂತ ಗೊತ್ತು. ಒಂದ್ ಮಾತು ಹೆಚ್ಚು ಗೊತ್ತಿರಂಗಿಲ್ಲ, ಒಂದ್ ಮಾತು ಕಮ್ಮಿ ಗೊತ್ತಿರಂಗಿಲ್ಲ. ಆಕಿನ ಆಡಿದ್ದ ಆಟ ಹುಡಿದ್ದ ಲಗ್ಗೆಗಿರ್ತತಿ. ಅಂತ ಹುಡುಗಿ ತಂದು ನಮ್ಮನೆ ಪಳಗ್ಸವನ್ ನೀನು, ನಮ್ಮ ಮನ್ಯಾಗ ಬಿಡ್ತೀಯ ನೀನು? ಏನ್ ಅವಶ್ಯಕತೆ ಇಲ್ಲ. ನಾನ್ ಹಂಗಾರ ಆಗ್ಲಿ ಬಿಡು, ಹೋಗ್ಲಿ, ಏನೋ ಒಂದ್ ಇಷ್ಟಪಟ್ಟಾನ ಅಂತ ವಿಚಾರ ಮಾಡಿದ್ದೆ. ಇಂಥ ಹುಡುಗಿ ನನ್ನ ಮನೆ ತುಂಬಿಸ್ಕೊಳಕ ನಾ ತಯಾರಿಲ್ಲ, ಸುತ್ತಾರಾಮ್ ನಾ ಒಪ್ಪಲ್ಲ. ಅಜ್ಜ, ಅವ್ರ ಅವ್ವ ಅಪ್ಪ ಹಂಗ್ ಮಾಡ್ಕೊಂಡ್ರೆ ಈಕಿ ಏನ್ ಮಾಡ್ಬೇಕು? ನೋಡಪ್ಪ, ಮಗಳು ತಪ್ಪೈತಿ ಅಂತ ನಾ ಹೇಳೋದಿಲ್ಲ, ಆದ್ರೆ ಅಂತ ಹುಡುಗಿ ನಮ್ಮ ಮನ್ಯಾಗ ಹೊಂದಾಣಿಕೆ ಆಗಕ್ ಸಾಧ್ಯನೇ ಇಲ್ಲ. ನನಗದಿಷ್ಟ ಏನೂ ಇಲ್ಲ. ಏನ ನಾಳೆ ನಾಲ್ಕು ಮಂದಿ ನಿಮ್ ಬೀಗ್ರ ಎಲ್ಲಿ ಅಂತ ಕೇಳಿದ್ರೆ ಹೇಳಕ್ ಉತ್ತರ ಇರ್ಬೇಕು. ಇಲ್ಲ ಆಕೊಂದು ಅವಂದು ಕಟ್ಕೊಂಡ್ ಕುಂತಾರ, ಹಿಂಗ ಹಿಂಗ ಆಗ್ಯಾರ ಅಂತ ಹೇಳಿದ್ರ ಊರಾಗ ನನ್ನ ಮರ್ಯಾದೆ ಏನಾಕತ್ತೆ ಅಂತ ವಿಚಾರ ಮಾಡಿಯ ನೀನು? ಬೇಕಾಗಿಲ್ಲ ಅಂತ ಹುಡುಗಿ. ಇಲ್ಲೋಡ, ನಾ ಹೇಳ್ತೀನಿ ಕೇಳು, ಆ ಹುಡುಗಿ ನಮ್ಮನಿಗೆ ಅದು ನಮಗ ಹೊಂದಾಣಿಕೆ ಆಗಲ್ಲ. ಆಗಲ್ಲ ಅಂದ್ರೆ ಆಗಲ್ಲ. ನೀ ಮಾತ್ರ ಅದನ್ನ ತಲೆಯಾಗೂ ತಗೋಬೇಡ, ಬೇಡ. ಅಂತ ಹುಡುಗಿ ನಮ್ಮನಿ ಸೊಸಿ ಆಗ ಅವಶ್ಯಕತೆನೇ ಇಲ್ಲ. ಓದು, ಕಲಿ, ನಿಂದು ಮುಗಿಸು, ಕೆಲ್ಸಕ್ಕೆ ಹೊಂಡು. ಒಳ್ಳೆ ಹುಡುಗಿ ನೋಡಿ ಲಗ್ನ ಮಾಡಕ್ ಜವಾಬ್ದಾರಿ ನಂದು ಅಷ್ಟೇ.
ಹೌದಪ್ಪ, ನೀ ಬೇಜಾರು ಮಾಡ್ಕೋಬೇಡಪ್ಪ, ಬೇಡ ಅಂತ ಹುಡುಗಿ ನಮ್ಮ ಮನೆಗೆ ಬೇಡ.
ಏಯ್ ಬ್ಯಾಡ, ಸುಮ್ಮನಿರ್ಲೆ.
ನಿಮಗೆ ನಾನು ಇನ್ನೇನು ಬರುವತ್ನಾಗ ಆಕಿನ ಕರ್ಕೊಂಡೇ ಬರ್ತೀನಿ ನೋಡ್ರಿ. ಆಕಿ ಹಾವ ಭಾವ ಎಲ್ಲ ನೋಡ್ರಿ, ಅವಾಗ ಆಕಿ ಹೊಂದ್ಕೆ ಅಂದ್ರೆ ನಂಗೆ ಮದುವೆ ಮಾಡ್ರಿ, ಇಲ್ಲಾಂದ್ರೆ ಇಲ್ಲ. ಮತ್ತೇನು ಮಾಡೋಕ್ಕಾಕತಿ? ನಾನು ಆಕಿನ ಕರ್ಕೊಂಡೇ ಬರ್ತೀನಿ.
ನಿನಗೆ ಹೇಳಿದ್ದು ಕಿವ್ಯಾಗ ಹೋಗುದಿಲ್ಲ ನಿನಗೆ. ನೀನ್ ಅಕ್ಕಿನ ನಮ್ಮ ಮನೆಗೆ ಕರ್ಕೊಂಬಂದ್ರೆ ಅಕ್ಕಿನ ನನ್ನ ಸೊಸಿ ಅಂತ ನಾ ಯಾವ್ದೋ ಕಾರಣಕ್ಕೂ ಒಪ್ಕೊಳಂಗಿಲ್ಲ. ಕೇಳಿಸ್ಕೊಂಡಪ್ಪ, ಕೇಳಿಸ್ಕೊಂಡೇ ಬಿಟ್ಟೆ. ನೋಡಿದ್ರೇನ್ರಿ ಅತಿಯಮ್ಮ, ಕಸ್ತೂರಿ ಅತಿಯಮ್ಮ, ಏನಂದ್ರಲ್ಲ ಈಗ, ನೀ ಯಾವ್ದೋ ಕಾರಣಕ್ಕೂ ಅಕ್ಕಿನ ಕರ್ಕೊಂಬಂದ್ರೆ ನನ್ನ ಸೊಸಿ ಅಂತ ನಾವು ಒಪ್ಕೊಳಂಗಿಲ್ಲ ಅಂತಂದ್ರಿ. ನೋಡಿದ್ರೇನ ಮಗ ಪ್ರೀತಿ ಮಾಡಿ ಲಗ್ನ ಮಾಡ್ಕೊಂತೇನೆ ಅಂದ್ರ ಹೆತ್ತರಿಗೆ ಹೆಂಗ್ ಸಂಕಟ ಆಕತಿ ಅಂತೇಳಿ. ನಾನು ಮಾತ್ರ ನನ್ನ ಸೊಸಿ ಆ ಬಿಡಾಡಿನ ರೂಪಿನ ನನ್ನ ಸೊಸಿ ಅಂತ ಒಪ್ಕೋಬೇಕು. ನೀವು ಈ ಹುಡುಗಿನ ಒಪ್ಕೊಳ್ಳೋದಿಲ್ಲ ನೀವು. ಆ ನಿಮಗೊಂದು ನ್ಯಾಯ, ನನಗೊಂದು ನ್ಯಾಯ ಅಲ್ಲ? ನನಗೂ ಹಂಗ ನನ್ನ ಮನೆಗೆ ಹೊಂದಾಣಿಕೆ ಆಗಂತ ಹುಡುಗಿ, ನನ್ನ ಮನೆಗೆ ಒಂದು ಹುಡುಗಿ ನನಗಿಷ್ಟ ಆದ ಸೊಸಿನ ತರಬೇಕಂತ ಆಸೆ ಇರ್ತೈತಿ. ಮಕ್ಳು ಹಿಂಗೆ ಮಾಡಿದ್ರ ನಮಗೂ ಇಷ್ಟ ಆಗುದಿಲ್ರಿ. ಆದ್ರೆ ನೀವೆಲ್ಲ ಬೈತಿದ್ರಿ.
ಮಗಳೇ, ನನಗೆ ಗೊತ್ತವ, ನೀ ಕರೆಕ್ಟ್ ಅದಿ ಅಂದ್ರ ನನಗೆಲ್ಲ ಗೊತ್ತು.
ಅದು ಹಂಗಲ್ಲ ಅಕ್ಕ, ಅದು ಅದೇ ಬೇರೆ ಅತ್ತಿಗೆಮ್ಮ, ಇದೇ ಬೇರೆ ರೀ. ಅಯ್ಯೋ ಅತ್ತಿಗೆಮ್ಮ, ಎಲ್ಲ ಒಂದೇ. ಹಾ, ನಿಮಗ್ ಗೊತ್ತಿಲ್ಲ ಅಷ್ಟೇ.